ಮಾನ್ವಿ ಪಟ್ಟಣದಲ್ಲಿ ಸೊಳ್ಳೆಗಳ ಕಾಟದಿಂದ ಜನರು ಕಂಗಾಲಾಗಿದ್ದಾರೆಂದು ಬಿಜೆಪಿ ಎಸ್ಸಿ ಮೋರ್ಚಾ ಘಟಕದಿಂದ ಪುರಸಭೆಗೆ ಮನವಿ ನೀಡಲಾಯಿತು. ಸೊಳ್ಳೆಗಳಿಗೆ ಫ್ಯಾಗಿಂಗ್ ಸಿಂಪಡಣೆ ಮಾಡುವಂತೆ ಬಿಜೆಪಿ ಮುಖಂಡರು ಈ ಸಂದರ್ಭದಲ್ಲಿ ಆಗ್ರಹಿಸಿದರು. ಸೊಳ್ಳೆಗಳಿಂದ ಮಕ್ಕಳಲ್ಲಿ ವೈರಲ್ ಫೀವರ್ ಹೆಚ್ಚಾಗಿದೆ. 27 ವಾರ್ಡ್ಗಳಲ್ಲಿ ಫ್ಯಾಗಿಂಗ್ ಸಿಂಪರಣೆ ಮಾಡಬೇಕು ಎಂದು ಆಗ್ರಹಿಸಿದ್ದಾರೆ. ಪಟ್ಟಣದಲ್ಲಿ ಸೊಳ್ಳೆಗಳ ಕಾಟ ವಿಪರೀತವಾಗಿದ್ದರಿಂದ ಮಕ್ಕಳು ನಾನಾ ರೋಗಗಳಿಗೆ ತುತ್ತಾಗುವ ಪರಿಸ್ಥಿತಿ ಬಂದಿದೆ. ಹೀಗಾಗಿ ಫ್ಯಾಗಿಂಗ್ ಸಿಂಪರಣೆ ಮಾಡಬೇಕು ಎಂದು ಆಗ್ರಹಿಸಿ ಬಿಜೆಪಿ ಎಸ್ಸಿ ಮೋರ್ಚಾ ಪದಾಧಿಕಾರಿಗಳು ಪುರಸಭೆ ಮುಖ್ಯ ಅಧಿಕಾರಿಗೆ ಮನವಿ ಸಲ್ಲಿಸಿದರು. ಮಾನ್ವಿ ಪುರಸಭೆ ಮುಖ್ಯ ಅಧಿಕಾರಿ ಪರಶುರಾಮ ದೇವಮಾನೆ ಅವರಿಗೆ ಬಿಜೆಪಿ ಮುಖಂಡರು ಮನವಿಯನ್ನು ನೀಡಿದ ನಂತರ ಎಲ್ಲಾ ವಾರ್ಡ್ಗಳಲ್ಲಿ ಸರ್ವೆ ಮಾಡುವ ಕಾರ್ಯ ಮಾಡಬೇಕು, ಒಂದು ವೇಳೆ ನಿರ್ಲಕ್ಷ್ಯ ತೋರಿದರೆ ಹೋರಾಟ ಹಮ್ಮಿಕೊಳ್ಳಲಾಗುವುದು ಎಂದು ಎಚ್ಚರಿಸಿದರು.
ಈಗಾಗಲೇ ಭಾರತೀಯ ಜನತಾ ಪಕ್ಷದಿಂದ ನಾವು ಮಾನ್ವಿ ಪುರಸಭೆಗೆ ಮನವಿಯನ್ನು ಕೊಡುತ್ತಿದ್ದು, ವಾರ್ಡ್ ನಂಬರ್ 9, 8, 10, 11ರಲ್ಲಿ ಕೊಳಚೆ ನಿರ್ಮಾಣ ಮಂಡಳಿಯಿಂದ ಕೊಳಚೆ ಪ್ರದೇಶವಾಗಿದ್ದು, ಆಲ್ರೆಡಿ ಚರಂಡಿ ವ್ಯವಸ್ಥೆ ಇಲ್ಲ, ಫಾಗಿಂಗ್ ಇಲ್ಲ, ಆನಂತರ ಯಾವುದೇ ರೀತಿಯ ಸೊಳ್ಳೆ ನಿರೋಧಕ ಯಾವುದೇ ಕ್ರಿಮಿನಾಶಕವನ್ನು ಇದುವರೆಗೆ ಸಿಂಪಡಿಸಿಲ್ಲ. ಈಗಾಗಲೇ ತಮಗೆ ಎಲ್ಲ ಮಾಧ್ಯಮಗಳಲ್ಲಿ ತಿಳಿದಿರುವಂತೆ ಸಿಂಧನೂರು, ರಾಯಚೂರು, ಮಾನ್ವಿಯಲ್ಲಿ ಉಲ್ಬಣಗೊಂಡಿರುವ ಫ್ಯೂರಲ್ ವೈರಸ್ನಿಂದ ಭಾಳಷ್ಟು ಭಾಳಷ್ಟು ಚಿಕ್ಕ ಮಕ್ಕಳಿಗೆ ತೊಂದರೆಯಾಗುತ್ತಿದ್ದು, ಇದರಿಂದ ಯಾವುದೇ ವಾರ್ಡ್ಗಳಿಗೆ ಈಗಿರುವಂಥ ಮುಖ್ಯಾಧಿಕಾರಿಗಳು ವಾರ್ಡ್ನಲ್ಲಿ ಯಾವುದೇ ಪರಿಶೀಲನೆ ಮಾಡುವುದಿಲ್ಲ ಮತ್ತು ವಾರ್ಡ್ಗಳಿಗೆ ಸಂಬಂಧಿಸಿದಂಥ ಯಾವುದೇ ಅಧಿಕಾರಿಗಳು ಇದುವರೆಗೆ ನಮ್ಮ ವಾರ್ಡ್ಗಳಲ್ಲಿ ಬಂದು ಪರಿಶೀಲನೆ ಮಾಡಿಲ್ಲ. ಇದಕ್ಕೆ ನೇರ ಹೊಣೆಗಾರರು ಪುರಸಭೆ ಮುಖ್ಯಾಧಿಕಾರಿಗಳು, ಆಮೇಲೆ ತಾಲೂಕು ಆರೋಗ್ಯಾಧಿಕಾರಿಗಳು ಮತ್ತು ನೇರವಾಗಿ ಶಾಸಕರು ಕೂಡ ಇದರಲ್ಲಿ ಮುಖ್ಯವಾಗಿ ಹೊಣೆಗಾರರಾಗುತ್ತಾರೆಂದು ತಮ್ಮಲ್ಲಿ ನಾನು ಈ ಮೂಲಕ ಮನವಿ ಪತ್ರವನ್ನು ಈಗಾಗಲೇ ಸಲ್ಲಿಸಿದ್ದೇವೆ. ತಾವುಗಳು ವಾರ್ಡ್ಗಳಲ್ಲಿ ಬಂದು ಸರಿಯಾದಂಥ ಸ್ವಚ್ಛತೆ ವ್ಯವಸ್ಥೆಯನ್ನು ಕಾಪಾಡಿ ಜನರ ಆರೋಗ್ಯವನ್ನು ಕಾಪಾಡಬೇಕೆಂದು ನಾವು ಮನವಿ ಪತ್ರ ಮೂಲಕ ಈಗಾಗಲೇ ಪುರಸಭೆಗೆ ಸಲ್ಲಿಸಿದ್ದೇವೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ.
ನಮ್ಮ ಭಾರತೀಯ ಜನತಾ ಪಾರ್ಟಿ SC Morcha ಘಟಕದಿಂದ ನಮ್ಮ ಸುದರ್ಶನ್ ಅವರ ಅಧ್ಯಕ್ಷತೆಯಲ್ಲಿ ಈ ಒಂದು ಪುರಸಭೆಗೆ ಒಂದು ಮನವಿ ಪತ್ರ ಕೊಟ್ಟಿವಿ. ವಿಷಯ ಏನಂತಂದರೆ, ನಮ್ಮ ತಾಲೂಕಿನಲ್ಲಿ ಪ್ರತಿಯೊಂದು ಟೋಟಲ್ ಒಂದು 27 ವಾರ್ಡ್ಗಳಿದ್ದು, ಆ ಒಂದು 27 ವಾರ್ಡ್ಗಳಲ್ಲಿ ಸೊಳ್ಳೆಗಳ ಕಾಟ ವಿಪರೀತವಾಗಿದೆ. ಈ ಸೊಳ್ಳೆಗಳ ಕಾಟದಿಂದ ನಿಮಗೆ ಗೊತ್ತಿರೋ ಹಾಗೆ ಇವತ್ತಿನ ದಿನಗಳಲ್ಲಿ ಪ್ರತಿಯೊಂದು ಹಾಸ್ಪಿಟ್ಲಲ್ಲಿ ಚಿಕ್ಕ ಚಿಕ್ಕ ಮಕ್ಕಳಿಗೆ ವೈರಲ್ ಫೀವರ್ ಆಗಿದೆ. ಅದಕ್ಕೆ ಕಾರಣ ನಾವು ಏನು ಹೇಳ್ಬೋದು, ಪುರಸಭೆಯ ಮುಖ್ಯಾಧಿಕಾರಿಗಳು ಹಾಗೂ ಇಲ್ಲಿರುವಂಥ ಶಾಸಕರು ಯಾವುದೇ ಥರದ ಒಂದು ಗಮನ ಇಲ್ಲ, ಒಂದು ಸಾಮಾನ್ಯ ಸಭೆ ಕರೆದಿಲ್ಲ. ಈ ಒಂದು ಸೊಳ್ಳೆಗಳ ಕಾಟ ಬಗ್ಗೆ ಏನು, ಕಲುಷಿತ ನೀರು ಬಗ್ಗೆ ಏನು, ಅದ್ರ ಬಗ್ಗೆ ಏನೋ ಸ್ವಲ್ಪ ಮೀಟಿಂಗ್ ಮಾಡದೆ, ಅಧಿಕಾರಿಗಳ ಬಗ್ಗೆ ಚರ್ಚಿಸದೆ ತಾವು ಮೌನಕ್ಕೆ ಜಾರಿದ್ದಾರೆ ನಮ್ಮ ಶಾಸಕರು. ಅವರಿಗೆ ಒಂದು ತಿಳಿಸ್ಪಡಿಸೋದೇನೆಂದರೆ, ನೀವು ಸರಿಯಾದ ರೀತಿಯಲ್ಲಿ ಕೆಲಸ ಮಾಡದಿದ್ದರೆ ಮುಂದಿನ ದಿನಗಳಲ್ಲಿ ನಾವು ಶಾಸಕರ ಕಾರ್ಯಾಲಯಕ್ಕೆ ಮುತ್ತಿಗೆ ಹಾಕುವಂತ ಈ ಮೂಲಕ ನಾವು ಹೇಳ್ತಾ ಇದ್ದೀವಿ. ಹಾಗೂ ಮುಖ್ಯಾಧಿಕಾರಿಗಳಿಗೆ ನೀವು ಸರಿಯಾಗಿ ಪ್ರತಿ ವಾರ್ಡ್ಗಳಲ್ಲಿ ವಿಸಿಟ್ ಮಾಡಿರಿ, ಎಲ್ಲಿ ಸ್ವಚ್ಛತೆ ಇಲ್ಲೋ ಅಲ್ಲಿ ಸ್ವಚ್ಛತೆಯನ್ನು ಕಾಪಾಡಬೇಕಂತ ಈ ಮೂಲಕ ನಾನು ಹೇಳ್ತಾ ಇದ್ದೀನಿ. ಇಲ್ಲದಿದ್ದರೆ ನಾವು ಪುರಸಭೆಯ ಬೀಗ ಹಾಕುವಂತ ಎಚ್ಚರಿಕೆ ನಾವು ಕೊಡ್ತಾ ಇದ್ದೀನಿ ಈ ಮೂಲಕ.
ಅಲ್ಲ ಸರ್, ಏನಂತಂದ್ರೆ ವೈರಲ್ ಫೀವರು ಮತ್ತು ಈಗ ಸಣ್ಣ ಚಿಕ್ಕ ಚಿಕ್ಕ ಮಕ್ಕಳಿಂದ ಹಿಡಿದು ಹಿರಿಯರು ಕೂಡ ಒಂದು ರೀತಿಯಲ್ಲಿ ತೊಂದರೆ ಆಗಿದೆ. ಆ ಟೈಫಾಯ್ಡು, ಮಲೇರಿಯಾ ಈ ರೀತಿ ಒಂದು ನಾನಾ ರೋಗಗಳು ಬಂದರೆ ಏನಾದರೂ ಅನಾಹುತ ಆದರೆ ಇದಕ್ಕೆ ಯಾರು ಸರ್ ಜವಾಬ್ದಾರಿ?
ನೇರ ನಮ್ಮ ಈಗ ಮುಖ್ಯಾಧಿಕಾರಿ ಪುರಸಭೆ ಮುಖ್ಯಾಧಿಕಾರಿ ದೇವಮನೆಯವರು ಹಾಗೂ ಆರೋಗ್ಯ ಇಲಾಖೆಯವರು ಹಾಗೂ ಮಾನ್ಯ ಶಾಸಕರು ಅವರಿಗೆ ಬೇಜವಾಬ್ದಾರಿತನ ಇದ್ದಂತ ಇದೆಲ್ಲ ವೈರಲ್ ಫೀವರ್ ಆಗ್ತಾಯಿದೆ.
ಮತ್ತು ಈಗ ಆದ್ರೆ ಮತ್ತೆ ಮಾನವ ಜನರ ಪರಿಸ್ಥಿತಿ ಹೆಂಗೆ ಸರ್?
ಇದ್ರ ಬಗ್ಗೆ ನಾವು ಹೋರಾಟ ಮಾಡಬೇಕಾಗಿದೆ. ಪ್ರತಿಯೊಂದು ವಾರ್ಡ್ಗಳಲ್ಲಿ ನಾವು ಚರ್ಚಿಸಿ ತಿರುಗಾಡಿ ಸಮಸ್ಯೆ ಏನದ ಎಂಬುದನ್ನು ತಿಳ್ಕೊಂಡು ಕಿಸಿ ನಾವು ಪುರಸಭೆಗೆ ಹೋರಾಟ ಮಾಡಬೇಕಾಗಿದೆ ಮುತ್ತಿಗೆ ಹಾಕಿ.
ವರದಿ ಶಫೀಕ್ ಹುಸೇನ್, ಮಾನ್ವಿ.
MENDU NEWS NETWORK, ಸತ್ಯದ ಕನ್ನಡಿ.